ಸಂಕ್ರಾಂತಿ ಹಬ್ಬ ಮುಗಿಸ್ಕೊಂಡು ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿಗೆ ವೆಯ್ಟ್ ಮಾಡ್ತಾ ಇರೋರು, ಕರ್ನಾಟಕ ಸರ್ಕಾರದಿಂದ ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತು ಯಾವಾಗ ರಿಲೀಸ್ ಆಗುತ್ತೆ, ಇದ್ರ ಬಗ್ಗೆ ಅಪ್ಡೇಟ್ಸ್ ಏನು ಅನ್ನೋದನ್ನ, ಈ ಕಂತಿನ ಹಣ ಇವತ್ತೇ ಬಿಡುಗಡೆ ಆಗುತ್ತಾ ಇಲ್ವಾ, ಹಾಗೆ ಹದಿನಾರನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಯಾವಾಗ ಜಮಾ ಆಗ್ಬೋದು, ಹಾಗೆ ಇದ್ರ ಬಗ್ಗೆ ಪೂರ್ತಿ ಮಾಹಿತಿಯನ್ನು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಮೊದಲನೇ ಸರಿ ಭೇಟಿ ಮಾಡಿದರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಒಂದು ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ತಿಳಿದು ಬಂದಿರೋ ಮಾಹಿತಿ ಪ್ರಕಾರ ಈಗಾಗಲೇ ರಾಜ್ಯದಲ್ಲಿ ಒನ್ ಪರ್ಸೆಂಟ್ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಮಾಹಿತಿ ಬಂದಿದೆ. ರೆಗ್ಯುಲರ್ ಆಗಿ ಏನು ಬಿಡುಗಡೆ ಆಗ್ತಿತ್ತು ಅಂದರೆ ತರ್ಟಿ ಪರ್ಸೆಂಟ್ ಮೆಂಬರ್ಸ್ಗೆ ಒನ್ ವೀಕಲ್ಲಿ, ನೆಕ್ಸ್ಟ್ ಉಳಿದಿದ್ದು ನೆಕ್ಸ್ಟ್ ವೀಕಲ್ಲಿ ಬಿಡುಗಡೆ ಆಗ್ತಿತ್ತಲ್ಲ, ಆ ರೀತಿ ಅಂತೂ ಖಂಡಿತವಾಗಿ ಈ ಸತಿ ಬಿಡುಗಡೆ ಆಗಿಲ್ಲ. ಹಾಗಾಗಿ ಬಹುತೇಕರಿಗೆ ಇನ್ನೂ ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣ ಯಾವುದೇ ಕಾರಣಕ್ಕೂ ಜಮಾ ಆಗಿಲ್ಲ. ಕೆಲವ್ರಿಗೆ ಈಗಾಗಲೇ ಏನು ಕಮೆಂಟ್ ಮಾಡ್ತಾ ಇರೋ ಪ್ರಕಾರ ಸಾಕಷ್ಟು ಜನಕ್ಕೆ ಇನ್ನೂ ಅಮೌಂಟ್ ಜಮಾ ಆಗಿಲ್ಲ. ಸೊ ಈ ಕಾರಣದಿಂದಾಗಿ ಇನ್ನೂ ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಬಿಡುಗಡೆ ಆಗೇ ಇಲ್ಲ ಅನ್ನೋ ಡೌಟ್ ಎಲ್ಲರಿಗೂ ಬರ್ತಿದೆ. ಈಗಾಗಲೇ ಜನವರಿ ಒಂಬತ್ತನೇ ತಾರೀಕು ಹಣ ಜಮಾ ಆಗಿರೋದು, ಅಂದರೆ ಹದಿನಾರನೇ ಕಂತಿನ ಹಣ ಜಮಾ ಆಗಿರೋದು ಈ ಪ್ರೂಫ್ನ ನೀವು ನೋಡ್ಬೋದು ಸ್ಕ್ರೀನ್ಶಾಟಲ್ಲಿ. ಆದರೆ ಇದೂ ಸಹ ಒನ್ ಪರ್ಸೆಂಟ್ ಜನರಿಗೆ ಮಾತ್ರ ಬಿಡುಗಡೆ ಆಗಿದೆ ಅಂತ ಮಾಹಿತಿ ಇದೆ. ಸೊ ಉಳಿದಿದ್ದ ಎಲ್ಲರಿಗೂ ಏನಿದೆ ಅವ್ರಿಗೆಲ್ಲರಿಗೂ ಇನ್ನೂ ಹಣ ಬಿಡುಗಡೆ ಆಗೋದು ಬಾಕಿ ಇದೆ. ಇವತ್ತು ಗೌರ್ಮೆಂಟ್ ಹಾಲಿಡೇ ಇರೋದ್ರಿಂದ ಇವತ್ತು ಯಾವುದೇ ಕಾರಣಕ್ಕೂ ಬಿಡುಗಡೆ ಆಗೋ ಚಾನ್ಸಸ್ ಇಲ್ಲ. ನಾಳೆ ಗೃಹಲಕ್ಷ್ಮಿ ಯೋಜನೆಯ ಹಣ ಏನಾದರೂ ಬಿಡುಗಡೆ ಆಗ್ಬೋದು ಅನ್ನೋ ಮಾಹಿತಿ ಇದೆ. ಈ ಹಣ ಬಿಡುಗಡೆ ಮಾಡೋದು ವರ್ಕಿಂಗ್ ಡೇಸಲ್ಲಿ ಬಿಡುಗಡೆ ಮಾಡಿದ್ರೂ ಅದು ಜನರ ಖಾತೆಗಳಿಗೆ ಜಮಾ ಆಗೋದು ಯಾವುದಾದ್ರು ವೀಕೆಂಡ್ ಸಹ ಆಗಿರ್ಬೋದು, ಅಂದರೆ ಶನಿವಾರ, ಭಾನುವಾರ ಅಥವಾ ನೈಟು ಯಾವ ಟೈಮಲ್ಲಾದ್ರೂ ಜಮಾ ಆಗ್ಬೋದು. ಅದು ಬೇಸ್ಡ್ ಆನ್ ಅವರ ಬ್ಯಾಂಕ್ ಅಕೌಂಟ್ಸು ಮತ್ತು ಬ್ಯಾಂಕ್ ಖಾತೆಗಳು ಯಾವ್ಯಾವ ಬ್ಯಾಂಕಲ್ಲಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಈ ಹಣ ಬಿಡುಗಡೆ ಆಗೋದು ಇಂಪಾರ್ಟೆಂಟು. ಬಿಡುಗಡೆ ಆಗಿದ ತಕ್ಷಣ ಹಂತ ಹಂತವಾಗಿ ಎಲ್ಲರ ಖಾತೆಗಳಿಗೂ ಜಮಾ ಆಗ್ತಾ ಬರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಎರಡು ಮೂರು ದಿನದಲ್ಲಿ ಬಿಡುಗಡೆ ಆಗೋ ಸಾಧ್ಯತೆ ಇರೋದ್ರಿಂದ ಯಾರ್ಯಾರು ವೆಯ್ಟ್ ಮಾಡ್ತಾ ಇದ್ದೀರೋ ಅವರು ವೆಯ್ಟ್ ಮಾಡ್ತಾ ಇರಬೇಕಾಗತ್ತೆ. ನಿಮಗೇನಾದರೂ ಆಲ್ರೆಡಿ ಹದಿನಾರನೇ ಕಂತಿನ ಹಣ ಜಮಾ ಆಗಿದ್ದರೆ ದಯವಿಟ್ಟು ಈ ವಿಡಿಯೋದಲ್ಲಿ ಒಂದು ಕಮೆಂಟ್ ಮಾಡಿ. ಹಾಗೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ.